ನಾನು ನಿಮಗೆ ಹೇಳಿಲ್ಲ ನಾನು ಪ್ರೆಸೆಂಟ್ ಯಾವ ಪ್ರೆಸೆಂಟ್ ಕರಿತೀನಿ ಅಂದ್ರೆ ಸ್ಟ್ರಕ್ಚರ್ಡ್ ಪ್ರೆಸೆಂಟ್ ಮಾಡ್ತೀನಿ ಇವತ್ತು ಈಗ ಏನು ಹೇಳಲ್ಲ ಆ ಸಿದರಾಮಯ್ಯನವರು ಇದೇ ಹೇಳಿದಾರಲ್ಲ ಏನು ದುಡ್ಡು ಕೊಟ್ಟಿಲ್ಲ ಅದು ಮಾಡಿದಲ್ಲ ಅದರಿಂದ ಸ್ಟ್ರಕ್ಚರ್ಡ್ ಪ್ರೆಸೆಂಟ್ ನಾನು ರಾಮ મંદિર ಅಂತನ್ ಮಾತಾಡತಿದ್ದೆ ಎಲ್ಲ ಇವತ್ತು ಉದ್ಘಾಟನೆ ಸರ್ ವೇಟ್ ಮಾಡೋք ಸರ್ ನೀವು ಮುಗಿಸಿ ಸರ್ ಆಮೇಲೆ ಒಂದು 2 ನಿಮಿಷ ಮಾತಾಡ್ತೀನಿ ರಶ್ ಭಾಳ ಅದ ಬಗ್ಗೆ ಏನಿಲ್ಲ ಸರಿ ಸರ್ ಛಾಯಿಗೆ ಕುಡಿಸೋರು ಯಾರಿದ್ದಾರೆ ಓ ಆರಾಮಾಗಿ ಎಲ್ಲ ಚಾಕ್ ಚೀಸ್